ಹಿರೇಮಗಳೂರು ಶ್ರೀ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಸಕಲ ಸಿದ್ಧತೆ. ಇತಿಹಾಸ ಪ್ರಸಿದ್ಧ ಪುರಾಣ ಉಲ್ಲೇಖಿತ ಸೀತಾರಾಮ ಪಾದಸ್ಪರ್ಶಿತ ಪುಣ್ಯಭೂಮಿಯಾದ ಭಾರ್ಗವಪುರಿ ಹಿರೇಮಗಳೂರಿನ ಶ್ರೀ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ವೈಭವದಿಂದ ಅಲಂಕಾರಗೊಳ್ಳುತ್ತಿರುವ ಬೃಹತ್ ರಥಗಳು. ರಥ ಸಂಚರಿಸುವ ಮಾರ್ಗ ಕೂಡ ಬಣ್ಣ ಬಣ್ಣದ ದೀಪಗಳಿಂದ ಸಿಂಗಾರ. ರಸ್ತೆಗಳೆಲ್ಲ ರಂಗುರಂಗಿನ ರಂಗೋಲಿ. ಬೃಹತ್ ರಥಗಳು ವೈಭವದಿಂದ ಅಲಂಕಾರಗೊಂಡು ರಥ ಸಂಚರಿಸುವ ಬೀದಿಗಳು ಬಣ್ಣ ಬಣ್ಣದ ದೀಪಗಳಿಂದ ಕಂಗೊಳಿಸುತ್ತಿದೆ. ತಳಿರು ತೋರಣ ರಂಗುರಂಗಿನ ರಂಗೋಲಿ ಕಣ್ಮನ ಸೆಳೆಯಲು ಸಿದ್ಧವಾಗುತ್ತಿದೆ. ಹಿರೇಮಗಳೂರು ಕೋದಂಡರಾಮಸ್ವಾಮಿ ದೇವಾಲಯದ ಅರ್ಚಕರಾದ ಹಿರೇಮಗಳೂರು ಕಣ್ಣನ್ರವರು ಮಾತನಾಡಿ, ಹಿರೇಮಗಳೂರು ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯಕ್ಕೆ ಸಾವಿರಾರು ವರ್ಷದ ಇತಿಹಾಸವಿದ್ದು, ಮಾರ್ಚ್ 6ರಿಂದ 12ರವರೆಗೆ ಪಾಂಚರಾತ್ರ ಆಗಮೋಕ್ತವಾಗಿ ಹೋಮಾದಿಗಳು ಮತ್ತು ವಿಶೇಷ ಉತ್ಸವಗಳು ನಡೆಯಲಿದೆ ಎಂದರು.
ಗಳಲ್ಲಿ ಸವನೆಯ ಪ್ರಾರ್ಥನೆ. ಹಿರೇಮಗಳೂರು ಕೋದಂಡರಾಮಚಂದ್ರ ಸ್ವಾಮಿಯವರ ದೇವಾಲಯದಲ್ಲಿ ಕನ್ನಡರಾಮನ ಗುಡಿಯಲ್ಲಿ ಈ ವರ್ಷದ ಬ್ರಹ್ಮರಥೋತ್ಸವದ ಕಾರ್ಯಕ್ರಮ ದಿನಾಂಕ 9/3/2025ನೇ ಭಾನುವಾರ ದಿವಸ ಅಭಿಜನ್ ಮುಹೂರ್ತದಲ್ಲಿ ನಡೆಯಲಿದ್ದು, ಪಂಚವಟಿ ಕುಟೀರದ ಆ ಒಂದು ಸಾನ್ನಿಧ್ಯದಲ್ಲಿ ಭಗವಂತನಿಗೆ ಪಂಚಫಲ ಸಮರ್ಪಣೆಯೊಂದಿಗೆ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಅವನ ದರ್ಶನದ ಮೂಲಕ ಆನಂದವಾಗಿ ಲಭಿಸುವಂತಹ ಈ ಒಂದು ಏರ್ಪಾಟಿನಲ್ಲಿ ಹಿರೇಮಗಳೂರಿನ ಸಮಸ್ತ ಗ್ರಾಮಸ್ಥರು ಹಾಗೂ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಹಾಗೂ ಅದಕ್ಕೆ ಸಂಬಂಧಿಸಿದ ಭಕ್ತಾದಿಗಳೆಲ್ಲ ಸೇರಿ ಒಕ್ಕೂಡಿ ತನ್ಮೂಲಕ ಈ ಕಾರ್ಯಕ್ರಮವನ್ನು ನೆರವೇರಿಸುವ ಸಂದರ್ಭದಲ್ಲಿ ಹಿರೇಮಗಳೂರಿನಲ್ಲಿ ಇಡೀ ಸಮಸ್ತ ಜನತೆಗೆ ಶ್ರೀರಾಮಚಂದ್ರನ ಆ ಒಂದು ಕೃಪೆ ಅನವರತವಿರಲಿ ಅನ್ನುವಂತಹ ಒಂದು ಯೋಜನೆ ಮತ್ತು ಯೋಚನೆಯಲ್ಲಿ ಸುವ್ಯವಸ್ಥತೆಯ ದೃಷ್ಟಿಯಿಂದ ಆರಕ್ಷಕ ಇಲಾಖೆಯಿಂದ ಬಂದಿರತಕ್ಕಂತಹ ಸುಂದರ ಮುಖದ ಅವರನ್ನು ನೋಡ್ತಿದ್ದಾಗೆಯೇ ಯಾರಿಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ನಕಾರಾತ್ಮಕ ಧೋರಣೆ ಬರದಲೇ ಕಾರ್ಯಕ್ರಮ ಭಾಗವಹಿಸುವ ಹಾಗೆ ಪ್ರೇರೇಪಿಸುವ ಇವತ್ತಿನ ಕಾರ್ಯಕ್ರಮಕ್ಕೆ ಜಯವಾಗಲಿ, ಬಲವಾಗಲಿ, ಗೆಲುವಾಗಲಿ, ಶುಭವಾಗಲಿ, ಸುಖವಾಗಲಿ. ನಮಸ್ಕಾರ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಹಿರೇಮಗಳೂರು ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಸಂಸ್ಕೃತ ವಿದ್ವಾಂಸರಾದ ಉದಯಸಿಂಹ ಅವರು ಹೇಳಿದರು.
ಭಾರ್ಗವಪುರಿ ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನ ಹಿರೇಮಗಳೂರು ಇಲ್ಲಿ ಇವತ್ತಿನಿಂದ 5ನೇ ತಾರೀಕಿನಿಂದ ಆರಂಭಗೊಂಡು 12ನೇ ತಾರೀಕಿಗೆ ಬ್ರಹ್ಮರಥೋತ್ಸವದ ಸಮಾಪ್ತಿಯಾಗತ್ತೆ. 9ನೇ ತಾರೀಕು ದಿವ್ಯ ರಥದಲ್ಲಿ ಸ್ವಾಮಿಯು ವಿರಾಜಮಾನನಾಗ್ತಾನೆ. ಲೋಕದ ಯೋಗಕ್ಷೇಮವನ್ನು ತಾನೇ ಸ್ವಯಂ ಹೊರಗಡೆ ಬಂದು, ದೇವಸ್ಥಾನದಿಂದ ಹೊರಗಡೆ ಬಂದು ರಥದಲ್ಲಿ ನಿಂತು ರಥಬೀದಿಯಲ್ಲಿ ತಾನೇ ಹೋಗಿ ಎಲ್ಲರ ಯೋಗಕ್ಷೇಮವನ್ನು ತಾನೇ ನೋಡಿಕೊಳ್ಳುವಂತಹ ಒಂದು ಕಾರ್ಯಕ್ರಮ ಅದು. ಹಾಗಾಗಿ ಎಲ್ಲರೂ ಹೆಚ್ಚಿನ ಶ್ರದ್ಧೆಯಲ್ಲಿ, ಹೆಚ್ಚಿನ ಭಕ್ತಿಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಹತ್ರ ತನ್ನ ಅನುಗ್ರಹವನ್ನು ಪಡಿಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಪ್ರಾರ್ಥಿಸ್ತೇನೆ.